ಸುಗ್ರೀವಾಜ್ಞೆ ವಾಪಸ್ ಕಳಿಸಿದ್ದಾರೆ ಗವರ್ನರ್.
ವಾಪಸ್ ಕೊಟ್ಟಿದ್ದಾರೆ ಸರ್.
ತಾವು ಸುದೀರ್ಘ ಸಭೆಗಳನ್ನು ನಡೆಸಿ ಫೈನಲ್ ಮಾಡಿದ್ರಿ, ಯಾಕೆ ಸಮಾಧಾನ ಆದಂಗಿಲ್ಲ?
ಕೆಲವು ಅಬ್ಸರ್ವೇಷನ್ಸನ್ನು ಹಾಕಿ ವಾಪಸ್ ಕೊಟ್ಟಿದ್ದಾರೆ. ಅದಕ್ಕೀಗಾಗಲೇ ನಮ್ಮ ಸರ್ಕಾರವೂ ಕೂಡ ಅದಕ್ಕೆ ಉತ್ತರ ಕೊಟ್ಟು ಮತ್ತೆ ಅವ್ರಿಗೆ ಕಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಅವ್ರ ಅಬ್ಜೆಕ್ಷನ್ ಸರಿ ಇದೆ ಅನ್ಸ್ತಾ ಇದೆ ಸರ್.
ಸರಿ ಇದ್ದರೆ
ಯಾಕಂದ್ರೆ ಅವರು 3 ಲಕ್ಷ ಸಾಲ ಕೊಡ್ತಾರೆ, ನೀವು 5 ಲಕ್ಷ ದಂಡ ಹೆಂಗ್ ಹಾಕ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ನೋಡಿ, ಇದು ದಂಡ ಯಾರಿಗೆ ಹಾಕ್ತಾರೆ? ದಂಡ ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಹಾಕ್ತಾರೆ. ಎಲ್ಲರಿಗೂ 3 ಲಕ್ಷ ಕೊಟ್ಟವ್ರಿಗೆ ಎಲ್ಲರಿಗೂ ಹಾಕ್ತಾರ? ಸೊ ಒಂದು ಅವರು ಯಾವ ದೃಷ್ಟಿಕೋನದಲ್ಲಿ ಅದರ ಅಬ್ಸರ್ವೇಷನ್ ಮಾಡಿದ್ದಾರೆ ಗೊತ್ತಿಲ್ಲ. ನಾವು ಲಾರ್ಜರ್ ಇಂಟ್ರೆಸ್ಟಿಂದ ಡೆಟರೆಂಟ್ ಆಗಲಿ ಅಂದ್ರೆ ಆ ರೀತಿ ತಪ್ಪುಗಳು ಮಾಡದೇ ಇರಲಿ ಅಂತ ಹೇಳಿ ನಾವು ಅದನ್ನು ಪ್ರೊವಿಷನ್ ಮಾಡಿದ್ದೇವೆ. ತಪ್ಪು ಮಾಡದೇ ಇದ್ದರೆ ಅದು ಬರೋದಿಲ್ಲ.
ಅಲ್ಲ, ವಿಧಾನಸಭೆ ಬರ್ತಾ ಇದೆ, ಅಲ್ಲಿ ಚರ್ಚೆ ಮಾಡಿ ಬಿಲ್ ತಗೊಂಬನ್ನಿ ಅನ್ನುವಂಥದ್ದನ್ನು ಕೂಡ ಅಂಶ ಉಲ್ಲೇಖ ಮಾಡಿದ್ದಾರೆ ಸರ್.
ಇಲ್ಲ, ಅದು ಅವರು ಸಲಹೆ ಕೊಟ್ಟಿದ್ದಾರೆ. ಯಾಕೆಂದರೆ ಹತ್ತಿರದಲ್ಲೇ ಅಧಿವೇಶನ ಬರ್ತಾ ಇದೆ, 3ನೇ ತಾರೀಕು ಅಧಿವೇಶನ ಮಾಡಬೇಕು ಅಂತೇಳಿ ನಾವೇನು ಅಂದ್ಕೊಂಡಿದ್ದೀವಿ, ಅಷ್ಟರೊಳಗೆ ನಿಮ್ಮ ತರ್ಬೋದು ಅಂತ. ನಮಗೇನಿತ್ತು ಅಂದರೆ, ತಮಗೂ ಗೊತ್ತಿದ್ದಾಗೆ ಪ್ರತಿನಿತ್ಯ ಒಂದು ಕಡೆ ಮರ್ಡರ್ಗಳು, ಆಮೇಲೆ ಇದು ಏನೋ ಆತ್ಮಹತ್ಯೆಗಳು, ಇವೆಲ್ಲ ಕಿರುಕುಳಗಳು, ಕೇಸಸ್ಸು ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ನಾವು ಇಮಿಡಿಯೇಟಾಗಿ ಆ್ಯಕ್ಷನ್ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ಮಾಡಿದ್ದು.
ಅಲ್ಲ, ಸಾಲ ಪಡೆದವ್ರನ್ನ
ರಾಜ್ಯಪಾಲರು ಈ ಹಿಂದಿನ ಕೂಡ ಒಂದ್ 2-3 ಬಿಲ್ ವಾಪಸ್ ಕಳಿಸಿದ್ರು ಸರ್.
2-3 ಅಲ್ಲ, 11 12 ಬಿಲ್ ಅನ್ನ
ಬಿಲ್ ಎಲ್ಲ ಕಡೆ
ಈಗ
ವಾಪಸ್ ಕಳಿಸಿದ್ರು ಸರ್.
ಈ ಸಲ
ಮತ್ತೆ ಈ ಬಿಲ್ ವಾಪಸ್ ಕಳಿಸಿರೋದನ್ನ ರಾಜ್ಯಪಾಲರ ನಡೆ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ಸ್ಪಷ್ಟನೆ ಕೇಳಿ, ಇದು ಕೂಡ ಜನಸಾಮಾನ್ಯರಿಗೆ ಅನುಕೂಲ ಆಗುವಂತಹ ಬಿಲ್ಲು.
ಇಲ್ಲ, ಅವರು ಕ್ಲಾರಿಫಿಕೇಶನ್ಸ್ ಕೇಳಿದ್ರು. ರಿಜೆಕ್ಟ್ ಮಾಡಿದರೆ ಅದು ಮಾತು ಬೇರೆ, ಟೋಟಲಿ ರಿಜೆಕ್ಟ್ ಮಾಡಿದ್ರೆ ನಮ್ಮ ಉತ್ತರನೂ ಕೂಡ ಬೇರೆ ರೀತಿಯಲ್ಲಿ ಇರುತ್ತೆ. ಅವರು ಕ್ಲಾರಿಫಿಕೇಶನ್ಸ್ ಕೇಳಿದ್ದಾರೆ, ಕ್ಲಾರಿಫಿಕೇಶನ್ಸ್ ಕೊಡ್ತೀವಿ.
ಸರ್, ಈಗ ಬಿಲ್
ಎಲ್ಲೋ
ಸರ್ಕಾರದ ದೃಷ್ಟಿಕೋನ ಒಂದಿರುತ್ತೆ, ರಾಜ್ಯಪಾಲರ ದೃಷ್ಟಿಕೋನನೂ ಒಂದಿರುತ್ತೆ, ಬೇರೆ ಬೇರೆ ಇದ್ದೇ ಇರುತ್ತೆ. ಅನೇಕ ಸಂದರ್ಭದಲ್ಲಿ, ಇವತ್ತೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಇಂಥ ಘಟನೆಗಳು ನಡೆದಿದೆ, ನಮ್ಮಲ್ಲೂ ಹಿಂದೆನೂ ಕೂಡ ನಡೆದಿದೆ. ಆದರೆ ಕ್ಲಾರಿಫಿಕೇಶನ್ನೇ ಕೇಳಬಾರ್ದು ಅಂತ ನಾವು ರಾಜ್ಯಪಾಲರಿಗೆ ಹೇಳೋಕ್ಕಾಗತ್ತಾ?
ಅಲ್ಲ, ಇರೋ ಕಾನೂನೇ ಸಾಕು, ಸರಿಯಾಗಿ ಪೊಲೀಸ್ ಎನ್ಫೋರ್ಸ್ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದು ಅವರು ನಾನು ಹೇಳ್ದಂಗೆ ಅವರ ದೃಷ್ಟಿಕೋನದಲ್ಲೇ ಆ ರೀತಿ ಹೇಳಿದ್ದಾರೆ. ನಾವು ಆ ರೀತಿ ಯೋಚನೆ ಮಾಡಿಲ್ಲ. ನಮಗೆ ಕೆಲವು ಕಾನೂನುಗಳು ಇದ್ದರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಮಗೆ ಆಗೋದಿಲ್ಲ ಅಂಥೇಳಿ ನಾವು ಇದರಲ್ಲಿ ಪ್ರಾವಿಷನ್ ಮಾಡ್ಕೋಬೇಕು ಅಂತ ಮಾಡಿದ್ವಿ. ಅದು ಅಷ್ಟೇ ಇದ್ದಿದ್ದರೆ ನಮಗೆ ಅಗತ್ಯನೇ ಇಲ್ವಲ್ಲ. ಅಷ್ಟು ಕನಿಷ್ಠ ಜ್ಞಾನ ಸರ್ಕಾರಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು.
ಅಲ್ಲ, ತುರ್ತು ಪರಿಸ್ಥಿತಿ ಅಂತ ಕೂಡ ಕಳ್ಸಿದ್ರು ಕೂಡ, ಯಾಕಂದ್ರೆ ಮತ್ತೆ ಇದನ್ನ ಸ್ಪಷ್ಟನೆ ಕೇಳ್ತಾರೆ ಅಂತಾರೆ ಅಂತ ಸರ್.
ವಾಪಸ್ ಸ್ಪಷ್ಟನೆ ಕೇಳಿರುವಂತಹದ್ದು ಮತ್ತೊಂದು ತಿಂಗಳು
ಎಲ್ಲ ಒಂದ್ ಕಡೆ.
ನಾನು ಹೇಳಿದ್ನ,
ಲೇಟ್ ಆಗುತ್ತೆ ಅನ್ನುವಂತಹದ್ದು ಸರ್.
ನೋಡೋಣ. ಈಗ ಅವರು ಆ ರೀತಿ ಮಾಡಿದಾಗ ನಾವು ಅದನ್ನು ಸೂಪರ್ಸೀಡ್ ಮಾಡಿ ನಾವೇ ಆರ್ಡಿನೆನ್ಸ್ ಹೊಡ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಪ್ರಾವಿಷನ್ ಇಲ್ಲ. ರಾಜ್ಯಪಾಲರೇ ಅಂಕಿತ ಹಾಕಬೇಕು, ಇಲ್ಲಾಂದರೆ ಸರ್ಕಾರ ನಾವೇ ಮಾಡ್ಕೊಳ್ತಿದ್ದು, ಅವ್ರ ಹತ್ರ ಕಳ್ಸೋದಕ್ಕೆ ಬೇಕಾಗಿರಲಿಲ್ಲ.
ಅಲ್ಲ, ನಿಮ್ಗೂ ಆಪ್ಷನ್ ಇದೆಯಲ್ಲ ಸರ್, ಮಸೂದೆ ತರೋದು ಆ ಥರದ್ದು.
ಅದನ್ನು ಮಾಡ್ತೀವಿ, ಅದನ್ನು ಮಾಡೇ ಮಾಡ್ತೀವಿ. ಅದು ನಾನು ಹೇಳೋದು ಈಗಿನ ಆರ್ಡಿನೆನ್ಸಿ ವಿಚಾರದಲ್ಲಿ ಮಾತಾಡೋದು ಅಷ್ಟೇ. ಬಿಲ್ ಮಾಡೋದಕ್ಕೆ ನಾವು ಅವ್ರಿಗೆ ಕೇಳೋದಿಲ್ಲ. ಅವರಿಗೆ ಬಿಲ್ಲನ್ನು ಅಸೆಂಬ್ಲಿಯಲ್ಲಿ ಇಡ್ತೀವಿ, ಅದು ಪಾಸ್ ಆದಮೇಲೆ ಕಳಿಸ್ಕೊಡ್ತೀವಿ. Thank you.
Thank you sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.